ಜಗತ್ತಿನಲ್ಲಿ ಅದೆಷ್ಟು ವಿಸ್ಮಯಗಳಿವೆ, ಅದೆಷ್ಟು ರಹಸ್ಯಗಳಿವೆ, ವಿಚಿತ್ರಗಳಿವೆ. ಅಂತಹ ವಿಚಿತ್ರಗಳು ಸಾವಿರ ಸಾವಿರ ವರ್ಷಗಳ ಹಿಂದಿನಿಂದಲೂ ಇವೆ. ಇಲ್ಲಿರುವ ಮರಗಳನ್ನು ನೋಡಿದರೆ ಅದು ನಿಜ ಅನಿಸುತ್ತೆ. ಈ ಮರಗಳು ಸಹಸ್ರಾರು ವರ್ಷಗಳಿಂದ ಅಲುಗಾಡದೆ ನಿಂತಿವೆ. ಅವೆಲ್ಲ ಎಲ್ಲಿವೆ ತೋರಿಸ್ತೀವಿ ನೋಡಿ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿರುವ ಮೆಥುಸೆಲಾ ಗಿಡವಿದೆ. ಇದರ ಆಯಸ್ಸು ಸುಮಾರು 4856 ವರ್ಷವಂತೆ. ಸಹಸ್ರಾರು ವರ್ಷಗಳಿಂದಲೂ ವೈಟ್ ಮೌಂಟೇನ್ನಲ್ಲಿ ಅಲುಗಾಡದೆ ಅಚಲವಾಗಿ ನಿಂತಿರುವ ಮರವಿದು. ಇದು ಕ್ರಿಸ್ತಪೂರ್ವ 2833ರಿಂದಲೂ ಇಲ್ಲಿ ನೆಲೆಸಿದೆಯಂತೆ. ಸ್ವೀಡನ್ನಲ್ಲಿರುವ ಓಲ್ಡ್ ಟಿಕೋ ಹೆಸರಿನ ಮರ ಅತ್ಯಂತ ಪುರಾತನ ಮರಗಳಲ್ಲಿ ಒಂದು. ಇದರ ಆಯಸ್ಸು ಸುಮಾರು 9500 ವರ್ಷಗಳು. ಅಲ್ಲಿನ ನ್ಯಾಷನಲ್ ಪಾರ್ಕ್ನಲ್ಲಿ ಇಂದಿಗೂ ಇರುವ ಈ ಮರ 16 ಅಡಿ ಎತ್ತರವಿದೆ. ಚಿಲಿ ದೇಶದಲ್ಲಿರುವ ಅಲರ್ಸ್ ಮಿಲೆನಾರಿಯೋ ಎಂಬ ಮರ ಕೂಡ ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಆಯಸ್ಸನ್ನು ಹೊಂದಿರುವ ಮರಗಳಲ್ಲೊಂದು. ಸುಮಾರು 5400 ವರ್ಷಗಳಿಂದಲೂ ಚಿಲಿಯ ಕೊಸ್ಟೋರೋ ನ್ಯಾಷನಲ್ ಪಾರ್ಕ್ನಲ್ಲಿದೆ. ಇನ್ನು ಇರಾನ್ನಲ್ಲಿರುವ ಸರ್ವ್ ಇ ಅಬರ್ಕುಹೋ ಎಂಬ ಮರವಿದೆ. ಸುಮಾರು 4000 ವರ್ಷಗಳ ಆಯಸ್ಸನ್ನ ಕಳೆದ ಈ ಮರ ಎಂದಿಗೂ ಹಾಗೇ ಇದೆ. ಇದನ್ನ ಇರಾನ್ನ ರಾಷ್ಟ್ರೀಯ ಪರಂಪರೆಯ ಗುರುತು ಎನ್ನಲಾಗುತ್ತೆ. JomanSugi ಮರ ಜಪಾನ್ನಲ್ಲಿದೆ. ಜಪಾನ್ನ ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣವಾದ ಯುಕೋಶಿಯಾ ದ್ವೀಪದಲ್ಲಿ ಈ ಮರ ಇದ್ದು, ಸುಮಾರು 2170 ವರ್ಷಗಳಿಂದ 7200 ವರ್ಷಗಳವರೆಗೆ ಇತಿಹಾಸವನ್ನು ಹೊಂದಿದೆ. ಅಂದರೆ ಇದರ ಹುಟ್ಟಿನ ವರ್ಷ ಸ್ಪಷ್ಟವಾಗಿ ಇನ್ನೂ ತಿಳಿದಿಲ್ಲ.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲಾ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ 8 ವರ್ಷ, ಪೃಥ್ವಿ 4 ವರ್ಷ, ಪೂನಂ 3 ವರ್ಷ, ಅಲ್ಟಿಮೇಟ್ ಸ್ಟಾರ್ 6 ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint, Pure Paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.